ಹಂಗ ಹಾಕ್ತೀನಿ.
Hi friends, welcome back to my channel. ಇವತ್ತೊಂದು ಡೈಲಿ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಮ್ಮನ ಮನೆಗೆ ಹೋಗಿದ್ದೆ. Amma Pooje ಎಲ್ಲ ಮುಗಿಸಿ ಗೆಜ್ಜೆ ವಸ್ತ್ರ ಮಾಡ್ತಾ ಇದ್ರು. ಒಂದ್ ಸ್ವಲ್ಪ ರೆಡಿ ಮಾಡಿದ್ರು, ಇನ್ನೊಂದ್ ಸ್ವಲ್ಪ ರೆಡಿ ಮಾಡ್ತಾ ಇದ್ರು. ಹಾಗೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಅನ್ನ ತಗೊಂಡೆ. ಈಗ ಮಾವಿನ ಹಣ್ಣಿನ ಸೀಸನ್, Mavinkayi ಅಂತೂ ಸಿಕ್ಕಾಪಟ್ಟೆ ಬಂದಿದೆ, ಹಣ್ಣು ಅಷ್ಟೇ ಸಿಕ್ಕಾಪಟ್ಟೆ ಬಂದಿದೆ. ಹುಳಿ Mavinkayi ಸಿಕ್ಕರೆ ತಗೊಂಬಾ, ಉಪ್ಪಿನಕಾಯಿ ಹಾಕೋಣ ಅಂತ Amma ಹೇಳಿದ್ರು. ಹಾಗಾಗಿ ಚೆನ್ನಾಗಿರುವಂತಹ Mavinkayi ಸಿಕ್ಕಿತ್ತು, ತಗೊಂಬಂದಿದ್ವಿ. ನಾವು ಕ್ವಾರ್ಟರ್ಸ್ ಅಲ್ಲಿ ಇದ್ದಾಗ ಮಾವಿನ ಮರನೇ ಇತ್ತು. ಅವಾಗಂತೂ ಸಖತ್ ಉಪ್ಪಿನಕಾಯಿ ಹಾಕ್ತಾ ಇದ್ರು Amma ಅಂತೂ. ಈಗಂತೂ ತುಂಬಾ ವರ್ಷನೇ ಆಯ್ತು ನಾವು Mavinkayi ಉಪ್ಪಿನಕಾಯಿ ಹಾಕಿ. ಮನೇಲಿ ಮಾಡಿದ್ರಂತೂ ತುಂಬಾನೇ ಚೆನ್ನಾಗಿರುತ್ತೆ, ಹಾಗೆ ತುಂಬಾ ವರ್ಷ ಕೂಡ ನಾವು ಯೂಸ್ ಮಾಡ್ಬೋದು. ಹಾಗಾಗಿ ಈ ಸಲ ಉಪ್ಪಿನಕಾಯಿ ಹಾಕ್ಬೇಕು ಅಂತ ಅಂದ್ಕೊಂಡಿದ್ವಿ. ನಮ್ಮ ಮನೆಯವರು ಹೊರಗಡೆ ಹೋದಾಗ ಎಲ್ಲೋ ನೋಡಿದ್ರಂತೆ ತುಂಬಾನೇ ಚೆನ್ನಾಗಿತ್ತು Mavinkayi ಅಂತ ತಗೊಂಬಂದ್ ಕೊಟ್ರು. ಹಾಗಾಗಿ ಇವಾಗ ಅಮ್ಮಂಗ್ ತಂದು ಕೊಟ್ಟೆ, ಉಪ್ಪಿನಕಾಯಿಗೆ ರೆಡಿ ಮಾಡ್ತಾ ಇದಾರೆ.
ಹಂಗ ಹಾಕ್ತೀನಿ.
ವಿಡಿಯೋ ಮಾಡ್ಕೊಳ್ತಾ ಇದ್ನಲ್ಲ, ಹಾಗಾಗಿ Amma ತಮಾಷೆ ಮಾಡ್ತಾ ಇದ್ರು. ನನಗೆ ವಿಡಿಯೋ ಮಾಡೋದೇ ಮರ್ತೋಗ್ಬಿಡ್ತು, ಯಾಕೆಂದ್ರೆ ಮಾತಾಡ್ಕೊಂಡು ಮರ್ತೋಯ್ತು. ಇಲ್ಲಾಂದ್ರೆ ನಾನು ಡೀಟೇಲ್ ವಿಡಿಯೋನೇ ಅಪ್ಲೋಡ್ ಮಾಡ್ತಾ ಇದ್ದೆ. ನಿಮ್ಗೇನಾದ್ರೂ ಇದ್ರ ರೆಸಿಪಿ ಬೇಕು ಅಂದ್ರೆ ಖಂಡಿತ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳಿ. ನೆಕ್ಸ್ಟ್ ಏನಾದ್ರೂ Amma ಉಪ್ಪಿನಕಾಯಿ ಹಾಕುವಾಗ ನಾನು ವಿಡಿಯೋ ಮಾಡಿ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. Mavinkayi ಉಪ್ಪಿನಕಾಯಿ ರೆಡಿ ಆಗಿದೆ, ನೋಡ್ತಾ ಇದ್ದೀರಾ ಅಲ್ವಾ? ಇವಾಗ ಒಂದು ಚಿಕ್ಕ ಬಾಟ್ಲಲ್ಲಿ ನಾನು ಕೂಡ ಇಸ್ಕೊಂಬಂದಿದ್ದೀನಿ. ಇನ್ನೊಂದು ಬಾಟ್ಲು ಅಮ್ಮನ ಮನೇಲಿದೆ. ಮತ್ತೆ ಬೇಕು ಅಂದಾಗ ಇಸ್ಕೊಂಡ್ರಾಯ್ತು ಅಂತ ನಾನು ಸುಮ್ಮನಾದೆ. ಯಾಕೆಂದ್ರೆ ನಮ್ಮ ಮನೇಲಿ ನಾನು ಒಬ್ಳೇ ತಿನ್ನೋದು, ನಮ್ಮ ಮನೆಯವರಂತೂ ಉಪ್ಪಿನಕಾಯಿ ತಿನ್ನೋದೇ ಇಲ್ಲ. ಹಾಗಾಗಿ ತುಂಬಾ ರೇರು ಅವರು ಉಪ್ಪಿನಕಾಯಿ ತಿನ್ನೋದು. ಹಾಗಾಗಿ ಇವಾಗ ಚಿಕ್ಕ ಬಾಟ್ಲಲ್ಲಿ ಕೊಡಮ್ಮ ಸಾಕು ಅಂತ ಇಸ್ಕೊಂಬಂದೆ. ಇವಾಗ ಇದನ್ನ ಬೇರೆ ಬಾಟ್ಲಿಗೆ ಹಾಕ್ಬೇಕು. ಇದು ಪ್ಲಾಸ್ಟಿಕ್ ಬಾಟಲ್. ಇವಾಗ ಅಲ್ಲಿಂದ ತರಕ್ಕೆ ಅಂತ ಇಸ್ಕೊಂಬಂದಿದ್ದು. ಆಮೇಲೆ ಒಂದು ಗಾಜಿನ ಬಾಟ್ಲಿಗೆ ಹಾಕಿ ಇಡಬೇಕು. ನಿಂಬೆಹಣ್ಣಿನ ಉಪ್ಪಿನಕಾಯ್ದು ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಲಿಂಕ್ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ಹಾಗೆ ರೆಸಿಪಿನ ಟ್ರೈ ಮಾಡಿ ಹೇಗ್ ಬಂತು ಅಂತ ಖಂಡಿತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೇನೆ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಈ ಸಲ Hunnime ಗೆ ನನಗೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋಗಕ್ಕಾಗ್ಲೇ ಇಲ್ಲ. ಹಾಗಾಗಿ ಭಾನುವಾರ ಸತ್ಯನಾರಾಯಣ ಪೂಜೆನ ಯಾರೋ ಮಾಡಿಸ್ತಾ ಇದ್ದಾರೆ ಬನ್ನಿ ಅಂತ ಕರೆದಿದ್ರು. ಹಾಗಾಗಿ ನಾನು ಕೂಡ ಮಠಕ್ಕೆ ಹೋಗಿದ್ದೆ. ಇದು Hunnime ಆಗಿ 3-4 ದಿನಕ್ಕೇನೆ ಮತ್ತೆ ನಾನು Rayara matha ಕ್ಕೆ ಹೋಗಿದ್ದೆ. ಆವಾಗ ವಿಡಿಯೋ ಮಾಡ್ಕೊಂಡೆ. ನಾನು ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಿಸ್ ಮಾಡೋದೇ ಇಲ್ಲ. ಆದ್ರೆ ಈ ಸಲ ನಂಗೆ ಹೋಗಕ್ಕಾಗ್ಲೇ ಇಲ್ಲ, ಮಳೆ ಬೇರೆ ಬರ್ತಾ ಇತ್ತು. ಕಾರಣಾಂತರಗಳಿಂದ ನಂಗೆ ಹೋಗಕ್ಕಾಗ್ಲಿಲ್ಲ. ಮತ್ತೆ ಸಂಡೇ ನಾನು Rayara ಮಠಕ್ಕೆ ಹೋಗಿದ್ದೆ, ಹಣ್ಣುಕಾಯಿ ಮಾಡಿಸ್ಕೊಂಬರೋಣ ಅಂತ. ಯಾರೋ Pooje ಮಾಡಿಸಿದ್ರು, ಹಾಗಾಗಿ ನಾನು ಕೂಡ ಹೋಗಿದ್ದೆ. ಮಳೆ ಬರ್ತಾನೆ ಇತ್ತು, ಆದ್ರೂ ಕೂಡ ಹೋದೆ. ಯಾಕೆಂದ್ರೆ Pooje ಮಿಸ್ ಮಾಡಬಾರ್ದು, ಕರೆದಿದ್ದಾರಲ್ಲ ಅಂದ್ಬಿಟ್ಟು ಹೋದೆ. ಡೀಟೇಲ್ ಆಗಿ ವಿಡಿಯೋ ಮಾಡಲಿಲ್ಲ, ಯಾಕೆಂದ್ರೆ
ನಾನು ಹೋಗಿದ್ದೆ ಲೇಟ್ ಆಗಿತ್ತು, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟು ನಾನು Hunnime ಗೆ ಹೋಗ್ತೀನಲ್ಲ, ಆವಾಗ ಡೀಟೇಲಾಗಿ ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ Pooje ಎಲ್ಲ ಮುಗೀತು, ಮಹಾಮಂಗಳಾರತಿಯನ್ನು ಮಾಡ್ತಾಯಿದ್ದಾರೆ. ಅಲ್ಲಿಂದ ನಮಸ್ಕಾರ ಮಾಡಿಕೊಂಡು ಸತ್ಯನಾರಾಯಣ ಸ್ವಾಮಿಯ ಪ್ರಸಾದವನ್ನು ತಗೊಂಡು ಮನೆಗೆ ಕೂಡ ಹೊರಟೆ. ಹಾಗೆ ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಂಡಿದ್ದೆ, ಅದನ್ನು ಇವಾಗ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡಿಸಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ನಾನು ಇವಾಗ 4 ವಾರದಿಂದ ಹೋಗ್ತಾ ಇದ್ದೀನಿ, ತುಂಬಾ ಒಳ್ಳೆಯದಾಗಿದೆ. ಹಾಗೆಯೇ ಒಂದು ಪ್ರಾಡಕ್ಟ್ ತರಿಸಿದ್ದೆ, ಅದನ್ನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು Meeshoಲಿ ತರಿಸಿರುವಂಥ ಒಂದು Gown, ತುಂಬಾ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ನೋಡಿದ ತಕ್ಷಣವೇ ಎಲ್ಲ ಪ್ರಾಡಕ್ಟ್ಗಳು ಇಷ್ಟ ಆಗುತ್ತೆ, ಆದರೆ ಅದನ್ನು ತರಿಸಿದ ಮೇಲೆ ಒಂದೊಂದು ಪ್ರಾಡಕ್ಟ್ಗಳು ಅದು ನೋಡೋಕ್ಕೆ ಚೆನ್ನಾಗಿರಲ್ಲ, ಆ ಥರ ಇರುತ್ತೆ. ಆದರೆ ಈ ಪ್ರಾಡಕ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಇದು ಒಂದು Gown. ಕಾಲೇಜ್ಗೆ ಹೋಗೋ ಹುಡುಗಿರಿಗೆ ಆಗಿರ್ಬೋದು ಅಥವಾ ವರ್ಕಿಂಗ್ ವುಮೆನ್ಸ್ಗೆ ಆಗಿರ್ಬೋದು, ಈ ಒಂದು ಪ್ರಾಡಕ್ಟು ತುಂಬಾ ಸೂಟ್ ಆಗುತ್ತೆ ಅಂತ ಹೇಳ್ಬೋದು. ಕಾಲೇಜ್ಗೆ ಹೋಗುವಾಗಲೂ ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನೀವೇನಾದರೂ ಆಫೀಸ್ಗೆ ಹೋಗ್ತಾ ಇದ್ದೀರಾ ಅಂದರೂ ನೀವು ಈ ಥರ ಗೌನ್ಸ್ಗಳನ್ನ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿದೆ ಅಂತ. ಈ ಲೆಂತ್ಕಿನ ಉದ್ದನೇ ಇದೆ ಅಂತ ಹೇಳ್ಬೋದು. ಡಾರ್ಕ್ ಬ್ಲೂ ಕಲರಲ್ಲಿದೆ, ಫ್ಲೋರಲ್ ಪ್ರಿಂಟ್ ಇರುವಂಥದ್ದು. ಇದರಲ್ಲಿ ನಿಮಗೆ ಫ್ಲವರ್ದು ಪ್ರಿಂಟ್ ಇದೆ, ನೋಡ್ತಾ ಇದ್ದೀರಲ್ವ. ವೈಟ್ ಕಲರು ಮತ್ತು ಲೈಟ್ ಪಿಂಕ್ ಕಲರಲ್ಲಿದೆ, ಹಾಗೆ ಗ್ರೀನ್ ಕಲರಲ್ಲಿ ಕೂಡ ಪ್ರಿಂಟ್ ಇದೆ. ತುಂಬ ಚೆನ್ನಾಗಿದೆ. ಮೊದಲು ನಿಮಗೆ ಗೊತ್ತಿರ್ಬೋದು, ಗಾರ್ಡನ್ ಅಂತ ಸ್ಯಾರಿ ಬರ್ತಾಯಿತ್ತು, ಅದೇ ಪ್ಯಾಟ್ರನ್ನಲ್ಲಿ ಇರುವಂಥದ್ದು, ಅಂದರೆ ಫ್ಯಾಬ್ರಿಕ್ ಆ ಥರ ಇದೆ. ತುಂಬ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಿಮಗೂ ಏನಾದರೂ ಇಷ್ಟ ಆದರೆ ನೀವು ಕೂಡ ಬೈ ಮಾಡಿ, ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ. Meeshoಲಿದೆ, ಒಂದು ಸಲ ಚೆಕ್ ಮಾಡಿ ನೋಡಿ. ರೌಂಡ್ ನೆಕ್ಕಲ್ಲಿದೆ. ಫಸ್ಟು ನಾನು ಸ್ಮಾಲ್ ಸೈಜ್ ತರಿಸಿದ್ದೆ, ಬಟ್ ಅದು ಸೂಟ್ ಆಗಲಿಲ್ಲ. ಆಮೇಲೆ ಮತ್ತೆ ರಿಟರ್ನ್ ಮಾಡಿ ಮೀಡಿಯಮ್ ಸೈಜ್ ತರಿಸ್ದೆ. ಯಾವಾಗಲೂ ನೀವು ಆರ್ಡ್ರ್ ಮಾಡುವಾಗ ಒಂದು ಸೈಜ್ ಜಾಸ್ತಿನೇ ತರಿಸಿ, ಅಂದರೆ ನಿಮಗೆ ಕರೆಕ್ಟಾಗಿ ಫಿಟ್ ಆಗುತ್ತೆ. ಹಾಗೆ ನೋಡಿ, ಸೆಂಟ್ರಲ್ಲಿ ಎಲಾಸ್ಟಿಕ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. Meeshoಲಂತೂ ಪ್ರಾಡಕ್ಟು ತುಂಬಾ ಚೆನ್ನಾಗಿರುತ್ತೆ. ನಾನು ಆಲ್ರೆಡಿ ಯೂಸ್ ಮಾಡಿದ್ದೀನಿ, ವೀಡಿಯೋಸಲ್ಲಿ ನೀವೇ ನೋಡಿರ್ಬೋದು ನಾನು ಇದನ್ನು ವೇರ್ ಮಾಡಿರೋದು. 2 ಸಲ ನಾನು ಹಾಕಿದ್ದೆ, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು, ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡಿಕೊಂಡೆ. ಇವತ್ತಿನ ಒಂದು Product review ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you for watching.